ಗೀತಾ ಮಹಾತ್ಮೆ. ನೇಹಾಭಿಕ್ರಮನಾಶೋಸ್ತಿ ಪ್ರತ್ಯವಾಯೋ ನ ವಿದ್ಯತೆ ಸ್ವಲ್ಪಮಪ್ಯಸ್ಯ ಧರ್ಮಸ್ಯ ತ್ರಾಯತೆ ಮಹತೋ ಭಯಾತ್. ಭಗವದ್ಗೀತೆಯ ಎರಡನೇ ಅಧ್ಯಾಯದ ನಲವತ್ತನೇ ಶ್ಲೋಕವಿದು. ನಿಷ್ಕಾಮ ಕರ್ಮಯೋಗದಲ್ಲಿ ಮಾಡಿದ ಪ್ರಯತ್ನ ಯಾವುದೂ ವ್ಯರ್ಥವಾಗುವುದಿಲ್ಲ. ಇದನ್ನು ಸ್ವಲ್ಪ ಅನುಷ್ಠಾನ ಮಾಡಿದರೂ ಮಹಾಭಯದಿಂದ ಮುಕ್ತನಾಗುವರು. ಆದರೆ ಕಾಮ್ಯ ಕರ್ಮದಲ್ಲಿ ಕೊನೆಯ ತನಕ ಸಾಗದೆ ಅರ್ಧದಲ್ಲಿ ಕೈಬಿಟ್ಟರೆ ಅದು ವ್ಯರ್ಥವಾಗುವುದು. ಹತ್ತೆಡೆಯೊಳು ತೋಡಿ ಒಂದಡಿಯಷ್ಟು ಸಿಗಲಿಲ್ಲ ನೀರೆನಬೇಡ, ಒಂದೆಡೆಯೊಳು ತೋಡು ಹತ್ತಡಿಯಷ್ಟು ಚಿಮ್ಮುವುದುದಕವು ನೋಡ ಎಂಬ ಕವಿವಾಣಿಯಂತೆ ಕೆಲಸ ಮಾಡಬೇಕಾಗುತ್ತದೆ. ಇಲ್ಲಿ ಫಲಾಪೇಕ್ಷೆ ಇರುವುದರೊಂದಿಗೆ ನಾನಾ ರೀತಿಯ ಭಯಗಳು ನಮ್ಮನ್ನು ಕಾಡುತ್ತವೆ. ಆದರೆ ಕರ್ಮಯೋಗಿಯು ಇಂತಹ ಜಂಜಾಟಕ್ಕೆ ಸಿಲುಕುವುದಿಲ್ಲ. ಅವನಿಗೆ ಫಲಾಪೇಕ್ಷೆಯಿಲ್ಲ, ಕೇವಲ ಕರ್ತವ್ಯ ದೃಷ್ಟಿಯಿಂದ ಕೆಲಸ ಮಾಡುತ್ತಿರುತ್ತಾನೆ. ಹಾಗೆ ಮಾಡಿದಾಗ ಸದಾ ಅವನಿಗೆ ಒಳ್ಳೆಯದೇ ಆಗುತ್ತದೆ. ಎಷ್ಟು ಕೆಲಸ ಮಾಡುತ್ತೇವೆಯೋ ಅಷ್ಟು ಚಿತ್ತ ಶುದ್ಧಿಯಾಗುವುದು. ಸೇವೆ ಎಂಬ ಯಜ್ಞದಲ್ಲಿ ಸಮಿಧೆಯಂತೆ ಉರಿಯುವ ಎನ್ನುವ ಭಾವದಿಂದ ಈ ಸಾಮಾಜಿಕ ಕಾರ್ಯಗಳನ್ನು ಮಾಡಿದಾಗ ಅದು ಅಳಿಲ ಸೇವೆಯೇ ಆದರೂ ನಮಗೆ ತೃಪ್ತಿ ಸಿಗುವುದು, ಮನಸ್ಸು ನಿರ್ಮಲವಾಗುವುದು, ಎಲ್ಲ ಭಯಗಳಿಂದ ಮುಕ್ತರಾಗಿ ನಿಸ್ವಾರ್ಥಿಯಾಗಿ ಬೆಳೆಯುತ್ತೇವೆ. ನಮ್ಮ ಗುಣನಡತೆಗಳ ಮೇಲೆ ಒಳ್ಳೆಯ ಪರಿಣಾಮ ಉಂಟಾಗುವುದು. ಇಂದು ಸಮಾಜದಲ್ಲಿ ಇಂತಹ ಅನೇಕ ಮಹನೀಯರನ್ನು ಕಾಣುತ್ತೇವೆ. ನಮ್ಮ ಮನೆಗಳಲ್ಲೂ ವಯೋವೃದ್ಧರಿದ್ದರೆ ಅವರಿಂದಾದ ಕೆಲಸವನ್ನು ಮಾಡುತ್ತಲೇ ಇರುತ್ತಾರೆ. ಸಾರ್ವಜನಿಕ ರಂಗದಲ್ಲೂ ಸಣ್ಣ ಪುಟ್ಟ ಕೆಲಸಗಳನ್ನು ಮಾಡುತ್ತಾರೆ. ನಮಗೆ ದೊರಕಿದ ಕರ್ತವ್ಯದಲ್ಲಿ ನಮಗೆಷ್ಟು ಸಾಧ್ಯವೋ ಅಷ್ಟನ್ನು ಮಾಡಿದರೂ ಉತ್ತಮ ಪರಿಣಾಮ ಅಂತರಂಗದಲ್ಲೂ ಬಾಹ್ಯದಲ್ಲೂ ಕಾಣಬಹುದು. ಇತರರಿಗೆ ಮಾದರಿಯಾದ ವ್ಯಕ್ತಿತ್ವ ನಮ್ಮದಾಗುವುದು. ಅದಕ್ಕೆ ಶ್ರೀಕೃಷ್ಣ ಪರಮಾತ್ಮ ಈ ಶ್ಲೋಕದಲ್ಲಿ ಅರ್ಜುನನಿಗೆ ಸ್ವಲ್ಪಮಪ್ಯಸ್ಯ ಧರ್ಮಸ್ಯ ಎಂದು ಹೇಳಿದ ಮಾತು ನಮಗೂ ಅನ್ವಯಿಸುತ್ತದೆ. ಕಾಮ್ಯ ಕರ್ಮಗಳಿಂದ ಫಲ ಸಿಗಬಹುದು, ಆದರೆ ಸುಖ ದುಃಖ, ಸೋಲು ಗೆಲುವು, ಲಾಭ ನಷ್ಟ ಇತ್ಯಾದಿ ಭಯ ಇದ್ದೇ ಇರುತ್ತದೆ. ನಿಷ್ಕಾಮ ಕರ್ಮಿಗಳು ಇದರಿಂದ ಮುಕ್ತರಾಗಿರುತ್ತಾರೆ. ಆದ್ದರಿಂದ ಯಜ್ಞ ದೃಷ್ಟಿಯಿಂದ ಕೆಲಸ ಮಾಡಬೇಕು. ಭಗವಂತನೇ ನನ್ನ ಮೂಲಕ ಈ ಕಾರ್ಯ ಮಾಡಿಸುತ್ತಿದ್ದಾನೆ ಎಂಬ ನೆನಪಿರಬೇಕು. ಇಂತಹ ಸತ್ಕಾರ್ಯ ಮಾಡುವ ಅವಕಾಶ ಭಗವಂತ ನನಗೆ ನೀಡಿದನಲ್ಲ ಎಂಬ ಕೃತಜ್ಞತಾಭಾವದಿಂದ ಏನಾನು ಮಮ್ಮಾಡು ಕೈಗೆ ದೊರೆತುಜ್ಜುಗವ ಅಥವಾ ಇರುವ ಕೆಲಸವ ಮಾಡು ಕಿರಿದೆನದೆ ಮನವಿಟ್ಟು ಎಂಬ ಡಿ ವಿ ಗುಂಡಪ್ಪನವರ ಮಾತಿನಂತೆ ಕರ್ಮಯೋಗಿಗಳಾಗೋಣ. ಹರಿ ಓಂ.